ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಜಾನಪದ ಜಾಣರ ವೇದಿಕೆ ಹರಪನಹಳ್ಳಿ ಇವರು ಏರ್ಪಡಿಸಿರುವಂತಹ ಈ ವಾರದ ಒಂದು ಸ್ಪರ್ಧೆ ಮಹದೇಶ್ವರನ ಹಾಡುಗಳು. ನಾನು ಜಯಂತಿ ಹುದಾರ್, ಬೆಂಗಳೂರಿನಿಂದ. ಬೆಳ್ಳಿ ಬೆಟ್ಟವನಾಳೋನೆ ಅಡ್ಡಬೊಟ್ಟು ಶಂಕರನೇ, ಕೈಲಿ ಜೋಳಿಗೆ ಹಿಡಿಯುತ್ತ ಜಗವ ಕಾಯೋ ಜಂಗಮನೆ, ಕಂಠದಿ ಗರಳವ ನಿಟ್ಟವನೆ, ಕಣ್ಣ ನೋಟದಿ ಲೋಕವ ನಡೆಸೋನೆ, ಆದಿ ಅಂತ್ಯಗಳು ಇಲ್ಲದವನೇ, ಅಂಡ ಪಿಂಡ ಬ್ರಹ್ಮಾಂಡವು ನೀನೇ ಶಿವನೇ, ನಾಗಾಭರಣನೇ ನಂದಿ ವಾಹನನೇ, ಕೇದಾರನಾಥನೇ ಕಾಶಿ ವಿಶ್ವೇಶ್ವರನೇ, ಹೇಮಶಂಕರ ಓಂಕಾರೇಶ್ವರ ತ್ರಯಂಬಕೇಶ್ವರ ಮಹಾರಾಜ ರಾಜೇಶ್ವರ. ಬೆಳ್ಳಿ ಬೆಟ್ಟವನಾಳೋನೆ ಅಡ್ಡಬೊಟ್ಟು ಶಂಕರನೇ, ಕೈಲಿ ಜೋಳಿಗೆ ಹಿಡಿಯುತ್ತ ಜಗವ ಕಾಯೋ ಜಂಗಮನೆ, ಕಂಠದಿಗಳವ ನಿಟ್ಟವನ ಕಣ್ಣ ನೋಟದಿ ಲೋಕವ ನಡೆಸೋನೆ, ಆದಿ ಅಂತ್ಯಗಳು ಇಲ್ಲದವನಂಡ ಪಿಂಡ ಬ್ರಹ್ಮಾಂಡವು ನೀನೆ ಶಿವನೇ. ಹಣ್ಣು ಕಾಯಿ ತನ್ನೀರೇ ಪಾಯಸವ ಮಾಡಿರೇ, ಅಕ್ಕಿ ಬೆಲ್ಲ ಬೆರಸಿ ಪ್ರಸಾದವ ಹಂಚಿರೆ, ಪ್ರಸಾದವ ಹಂಚಿರೆ, ತುಪ್ಪದ ದೀಪಗಳ ತಪ್ಪದೆ ಬೆಳಗಿರೆ, ಶಿವ ಪಂಚಾಕ್ಷರಿ ಮಂತ್ರವನು ಪಠಿಸಿರೆ, ಮಂತ್ರವನು ಪಠಿಸಿರೆ, ರೂಪಾಯಿ ಮುಡಿಪೊಂದ ಹರಕೆಯ ಮುಡಿಪೊಂದ ಕಟ್ಟಿದರೆ ಸಾಕು ನೀ ಬಂದುವೆ, ಮಡಿಯುಟ್ಟು ಮುಡಿಸುತ್ತ ಶಿವನಾಮ ಜಪಿಸುತ್ತ ಕೈಗಳ ಮುಗಿದರೆ ಬಿದ್ದೆ ನೀನಲ್ಲವೇ. ಮಲೆಯ ಮಾದಪ್ಪ ಶ್ರೀಶೈಲ ಮಲ್ಲಪ್ಪ, ಏನೆಂದು ಕರೆದರು ಓಗೊಡುವೆ ನಮ್ಮಪ್ಪ, ಓಗೊಡುವೆ ನಮ್ಮಪ್ಪ. ಕೋರಲು ಮಕ್ಕಳ ಕೊಟ್ಟು ಬೇಡಲು ಸಿರಿಯ ಕೊಟ್ಟು ವಿಧ ವಿಧ ಪೂಜೆ ಪಡೆಯುವ ನಮ್ಮ ಮನೆಯ ದೇವರಪ್ಪ. ಬೆಳ್ಳಿ ಬೆಟ್ಟವನಾಳೋನೆ ಅಡ್ಡಬೊಟ್ಟು ಶಂಕರನೇ, ಕೈಲಿ ಜೋಳಿಗೆ ಹಿಡಿಯುತ್ತ ಜಗವ ಕಾಯೋ ಜಂಗಮನೆ, ಕಂಠದಿಗಳವ ಇಟ್ಟವನೆ ಕಣ್ಣ ನೋಟದಿ ಲೋಕವ ನಡೆಸೋನೆ, ಆದಿ ಅಂತ್ಯಗಳು ಇಲ್ಲದವನೇ ಅಂಡ ಪಿಂಡ ಬ್ರಹ್ಮಾಂಡವು ನೀನೇ ಶಿವನೇ. ನಿನ್ನಾಜ್ಞೆ ಇಲ್ಲದೆ ಹುಲ್ಲು ಕೂಡ ಕದಲದೆ, ನರರಿಗೆ ನಿನ್ನಯ ಲೀಲೆಗಳೇ ನಿಲುಕದೆ, ಲೀಲೆಗಳೇ ನಿಲುಕದೆ, ಮುಡಿಯಲ್ಲಿ ಗಂಗವ್ವ ಪಕ್ಕದಲ್ಲಿ ಪಾರ್ವತಮ್ಮ, ಇಬ್ಬರು ಸತಿಯರ ಪತಿ ಮುದ್ದಿನ ಮುಕ್ಕಣ್ಣನೆ, ಮುದ್ದಿನ ಮುಕ್ಕಣ್ಣನೆ, ಒಂಬತ್ತು ವ್ರತಗಳು ನೈವೇದ್ಯ ಫಲಗಳು ಮನಸಾರ ನಿನ್ನ ಮುಂದೆ ತಂದಿಟ್ಟಿವೆ, ಕೈಲಾಸವಾಸನೆ ಕರುಣಾ ಸಮುದ್ರನೆ ಕರುಣೆಯ ತೋರಿತ ಹರಸು ಎಂದೇವು, ತ್ರೈಲೋಕ್ಯ ಪೂಜನೆ ತ್ರಿಶೂಲಧಾರನೆ, ಪಂಚಭೂತಗಳ ಅಧಿಪತಿಯು ನೀತಾನೆ, ಅಧಿಪತಿಯು ನೀತಾನೆ. ಶರಣಂದವರಿಗೆ ವರಗಳ ಕೊಡುವವನೇ, ಅಭಿಷೇಕ ಪ್ರಿಯನೇ, ಅದ್ವೈತ ಭಾಸ್ಕರನ್. ದೇವರು ದೇವನು ಮೆಚ್ಚಿದವನೇ, ಪತ್ರ ಪುಷ್ಪ ಪೂಜೆಯ ಪಡೆವನೇ, ಅನಂತ ಜೀವರಾಶಿಗಳ ಕಾರಕನೆ ನೀನು ಆತ್ಮಲಿಂಗವೇ ಮಾದಪ್ಪನೆ. ಕೋಟೆಲಿಂಗ ದರ್ಶನವ ಕರುಣಿಸುವ ನಿ ಭೋಗ ನಂದೀಶ್ವರನಾಗಿ ಬಂದವನೇ, ನಟರಾಜ ನಾಟ್ಯವಾಡೋನೆ, ನಾಗರಾಜನ ಕೊರಳಲ್ಲಿ ಸುತ್ತಿದವನೇ, ನಾಗಾಭರಣನೇ ನಂದಿ ವಾಹನನೇ, ಕಿರಾರನಾಥನೇ, ಕಾಶಿ ವಿಶ್ವೇಶ್ವರನೇ, ಭೀಮಾಶಂಕರ ಓಂಕಾರೇಶ್ವರ ಶ್ರೀಕಾಳೇಶ್ವರ ಮಹಾರಾಜ ರಾಜೇಶ್ವರ. ಬೆಳ್ಳಿ ಬೆಟ್ಟವನಾಳೋನೆ ಅಡ್ಡಬಟ್ಟು ಶಂಕರನೇ, ಕೈಲಿ ಜೋಳಿಗೆ ಹಿಡಿಯುತ್ತ ಜಗವ ಕಾಯೋ ಜಂಗಮನೆ, ಕಂಠದಿಗಳವ ಇಟ್ಟವನೇ, ಕಣ್ಣ ಲೋಟದಿ ಲೋಕವ ನಡೆಸೋನೆ, ಆದಿ ಅಂತ್ಯಗಳು ಇಲ್ಲದವನ ಅಂಡ ಪಿಂಡ ಬ್ರಹ್ಮಾಂಡವು ನೀನೇ ಶಿವನೇ. ಬೆಳ್ಳಿ ಬೆಟ್ಟವನಾಳೋನೆ ಅಡ್ಡಬೊಟ್ಟು ಶಂಕರನೇ, ಕೈಲಿ ಜೋಳಿಗೆ ಹಿಡಿಯುತ್ತ ಜಗವ ಕಾಯೋ ಜಂಗಮನೆ, ಕಂಠದಿಗಳವ ಇಟ್ಟವನೇ, ಕಣ್ಣ ನೋಟದಿ ಲೋಕವ ನಡೆಸೋನೆ, ಆದಿ ಅಂತ್ಯಗಳು ಇಲ್ಲದವನ ಅಂಡ ಪಿಂಡ ಬ್ರಹ್ಮಾಂಡವು ನೀನೇ ಶಿವನೇ. ಆದಿ ಅಂತ್ಯಗಳು ಇಲ್ಲದವನ ಅಂಡ ಪಿಂಡ ಬ್ರಹ್ಮಾಂಡವು ನೀನೇ ಶಿವನೇ. ಆದಿ ಅಂತ್ಯಗಳು ಇಲ್ಲದವನ ಅಂಡ ಪಿಂಡ ಬ್ರಹ್ಮಾಂಡವು ನೀನೇ ಶಿವನೇ. ಧನ್ಯವಾದಗಳು.